ಹಾಯ್ ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ G S S study ಸರ್ಕಲ್ಗೆ ಆತ್ಮೀಯ ಸ್ವಾಗತ. ಬನ್ನಿ, ಈ ಅವಧಿಯಲ್ಲಿ ಜನವರಿ ತಿಂಗಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಂದು ಪ್ರಚಲಿತ ವಿದ್ಯಮಾನಗಳನ್ನ ನೋಡ್ತಾ ಹೋಗೋಣ. ಇನ್ನೇನು ಸಿವಿಲ್ ಮತ್ತು ಡಿ ಆರ್ ಪರೀಕ್ಷೆಗಳ ಹತ್ರ ಬರ್ತಾ ಇದ್ದಾವೆ, ಅದಕ್ಕೋಸ್ಕರ ಇಂಪಾರ್ಟೆಂಟ್ ಆಗಿರ್ತವೆ. ವಿಡಿಯೋನ ಕೊನೆವರೆಗೆ ನೋಡಿ ಅಂತ ಹೇಳ್ತಾ ಬನ್ನಿ ಶುರು ಮಾಡೋಣ. ಮೊದಲನೇದಾಗಿ ಎನ್ ಸಿ ಸಿ ಗಣರಾಜ್ಯೋತ್ಸವ ಶಿಬಿರ ಎರಡು ಸಾವಿರದ ಇಪ್ಪತ್ತ್ನಾಲ್ಕನ್ನು ಯಾರು ಉದ್ಘಾಟನೆ ಮಾಡಿದರು ಅಂತಕ್ಕಂಥದ್ದು ಮೊದಲ ಪ್ರಶ್ನೆ ಆಗಿದೆ. ಎನ್ ಸಿ ಸಿ ಗಣರಾಜ್ಯೋತ್ಸವ ಶಿಬಿರ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂತಕ್ಕಂಥ ಒಂದು ಕಾರ್ಯಕ್ರಮ ಯಾರು ಉದ್ಘಾಟನೆ ಮಾಡಿದರು ಅಂತಕ್ಕಂಥದ್ದು. ಆಯ್ಕೆಗಳಿದ್ದಾವೆ: ಜಗದೀಪ್ ಧನ್ಕರ್, ನರೇಂದ್ರ ಮೋದಿ, ರಾಜನಾಥ್ ಸಿಂಗ್, ಎಸ್ ಜೈಶಂಕರ್ ಅಂತಕ್ಕಂಥದ್ದು. ಈ ಒಂದು ಆಯ್ಕೆಗಳಲ್ಲಿ ಸರಿಯಾದ ಉತ್ತರವನ್ನು ನೋಡೋದಾದರೆ ಆಯ್ಕೆ ಎ ಸರಿಯಾಗಿರ್ತಕ್ಕಂಥದ್ದು. ಇಲ್ಲಿ ಜಗದೀಪ್ ಧನ್ಕರ್ ಅಂತಕ್ಕಂಥವ್ರು ಈ ಒಂದು ಎನ್ ಸಿ ಸಿ ಗಣರಾಜ್ಯೋತ್ಸವ ಎರಡು ಸಾವಿರದ ಇಪ್ಪತ್ತ್ಮೂರನ್ನು ಉದ್ಘಾಟನೆ ಮಾಡಿದರು ಅಂತಕ್ಕಂಥವ್ರು. ಇವರು ಪ್ರಸ್ತುತ ಭಾರತದ ಉಪರಾಷ್ಟ್ರಪತಿಗಳು ಅಂತಕ್ಕಂಥದ್ದು. ಉಪರಾಷ್ಟ್ರಪತಿ ಉಪರಾಷ್ಟ್ರಪತಿಗಳು ಅಂತಕ್ಕಂಥದ್ದು. ಇವರು ಈ ಒಂದು ಹುದ್ದೆಯನ್ನು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಎರಡನೇ ಪ್ರಶ್ನೆ ನೋಡ್ತಾ ಹೋಗೋಣ. ಕಡಿಯಾಲ ಸೀರೆಗಳು ಕಡಿಯಾಲ ಸೀರೆಗಳು ಇತ್ತೀಚೆಗೆ ಜಿ ಐ ಟ್ಯಾಗ್ ಪಡೆದ ಯಾವ ರಾಜ್ಯಕ್ಕೆ ಸೇರಿದವೆ ಅಂತಕ್ಕಂಥದ್ದು. ಇದು ಜಿ ಐ ಟ್ಯಾಗ್ ಮಾನ್ಯತೆ ಪಡೆದಿರ್ತಕ್ಕಂಥದ್ದು. ಕಡಿಯಾಲ ಸೀರೆಗಳು ಅಂತಕ್ಕಂಥದ್ದು ಯಾವ ರಾಜ್ಯಕ್ಕೆ ಸಂಬಂಧಪಟ್ಟಿದೆ ಅಂತಕ್ಕಂಥದ್ದು ನೋಡ್ತಾ ಹೋಗೋಣ. ಆಯ್ಕೆಗಳಿದ್ದಾವೆ: ಬಿಹಾರ, ಮಹಾರಾಷ್ಟ್ರ, ಪಶ್ಚಿಮ ಬಂಗಾಳ, ಕೇರಳ ಅಂತಕ್ಕಂಥದ್ದು. ಈ ಒಂದು ಕಡಿಯಾಲ ಸೀರೆಗಳು ಅಂತಕ್ಕಂಥದ್ದು ಪಶ್ಚಿಮ ಬಂಗಾಳಕ್ಕೆ ಸೇರಿರ್ತಕ್ಕಂಥದ್ದು. ಸಿ ಆಯ್ಕೆ ಸರಿಯಾಗಿರ್ತಕ್ಕಂಥದ್ದು. ಪಶ್ಚಿಮ ಬಂಗಾಳದ ಕಡಿಯಾಲ ಸೀರೆಗಳಿಗೆ ಇತ್ತೀಚೆಗೆ ಜಿ ಐ ಮಾನ್ಯತೆ ಸಿಕ್ಕಿರ್ತಕ್ಕಂಥದ್ದು. ಈ ಒಂದು ಪ್ರಶ್ನೆ ಕೂಡ ಒಂದು ಪರೀಕ್ಷೆಯಲ್ಲಿ ಕೇಳ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇರುತ್ತೆ, ಅದಕ್ಕೋಸ್ಕರ ನೋಡ್ತಾ ಹೋಗಿ. ಮುಂದೆ ನೋಡ್ತಾ ಹೋಗೋಣ. ಕಾರ್ಪೊರೇಟ್ ಸಾಮಾಜಿಕ ಜವಾಬ್ದಾರಿಗಾಗಿ ರಾಷ್ಟ್ರೀಯ ಖೇಲ್ ಪ್ರೋಸ್ ಪ್ರೋತ್ಸಾಹ ಪುರಸ್ಕಾರ ಎರಡು ಸಾವಿರದ ಇಪ್ಪತ್ತ್ಮೂರನ್ನು ಯಾರಿಗೆ ನೀಡಲಾಗುತ್ತದೆ? ಕಾರ್ಪೊರೇಟ್ ಸಾಮಾಜಿಕ ಜವಾಬ್ದಾರಿಗಾಗಿ ರಾಷ್ಟ್ರೀಯ ಖೇಲ್ ಪ್ರೋತ್ಸಾಹನ್ ಪುರಸ್ಕಾರ ಎರಡು ಸಾವಿರದ ಇಪ್ಪತ್ತ್ಮೂರು ಯಾರಿಗೆ ಈ ಪ್ರಶಸ್ತಿಯನ್ನು ನೀಡಲಾಗಿದೆ ಅಂತಕ್ಕಂಥದ್ದು ನೋಡ್ತಾ ಹೋಗೋಣ. Tata Groups, Odisha Mining Corporate Limited ಅಂತಕ್ಕಂಥದ್ದು, ರಿಲಯನ್ಸ್ ಫೌಂಡೇಶನ್ ಅಥವಾ N T P C National Thermal Power Corporation ಅಂತಕ್ಕಂಥದ್ದು. ಈ ಒಂದು ಒಂದು ಸಂಸ್ಥೆಗಳಿಗೆ ಪ್ರಶಸ್ತಿಯನ್ನು ನೀಡಲಾಗಿದೆ ಅಂತಕ್ಕಂಥದ್ದು. ಇದರಲ್ಲಿ ಯಾವುದು ಅಂತಕ್ಕಂಥದ್ದು ನಾವು ಫೈಂಡ್ ಔಟ್ ಮಾಡಬೇಕಾಗುತ್ತೆ.
ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ನೋಡೋದಾದರೆ ಬಿ ಆಯ್ಕೆ ಸರಿಯಾಗಿರ್ತಕ್ಕಂಥದ್ದು. ಒಡಿಶಾದ ಮೈನಿಂಗ್ ಕಾರ್ಪೊರೇಟ್ ಲಿಮಿಟೆಡ್ ಅಂತಕ್ಕಂಥದ್ದು ಈ ಒಂದು ಸಂಸ್ಥೆಗೆ ಇಂದು ರಾಷ್ಟ್ರೀಯ ಖೇಲ್ ಪ್ರೋತ್ಸಾಹನ್ ಪುರಸ್ಕಾರ ಎರಡು ಸಾವಿರದ ಇಪ್ಪತ್ತ್ಮೂರರ ಈ ಒಂದು ಪ್ರಶಸ್ತಿಯನ್ನು ಪಡೆದುಕೊಂಡಿರ್ತಕ್ಕಂಥ ಸಂಸ್ಥೆ ಯಾವುದಂದರೆ ಒಡಿಶಾ ಮೈನಿಂಗ್ ಕಾರ್ಪೊರೇಟ್ ಲಿಮಿಟೆಡ್ ಅಂತಕ್ಕಂಥದ್ದು. ಬಿ ಆಯ್ಕೆ ಸರಿಯಾಗಿದೆ. ಇನ್ನು ನಾಲ್ಕನೇ ಪ್ರಶ್ನೆ, ಕೇಂದ್ರ ಸರ್ಕಾರದಿಂದ ಆಯ್ಕೆಗೊಂಡಿರ್ತಕ್ಕಂಥ ಹದಿನಾರನೇ ಹಣಕಾಸು ಆಯೋಗದ ಅಧ್ಯಕ್ಷರು ಯಾರು ಅಂತಕ್ಕಂಥದ್ದು. ಹಣಕಾಸು ಆಯೋಗದ ಅದ ಅಧ್ಯಕ್ಷರು ಎಷ್ಟನೇದು? ಹದಿನಾರನೇ ಹಣಕಾಸು ಆಯೋಗ ಅಂತಕ್ಕಂಥ. ಪ್ರಸ್ತುತ ಹದಿನೈದನೇ ಹಣಕಾಸು ಚಾಲ್ತಿಯಲ್ಲಿದೆ. ಈಗ ಹದಿನಾರನೇ ಹಣಕಾಸು ಆಯೋಗದ ಅಧ್ಯಕ್ಷರು ನೇಮಕಗೊಂಡಿರ್ತಕ್ಕಂಥದ್ದು ಅವರು ಯಾರು ಅಂತಕ್ಕಂಥದ್ದು ಫೈಂಡ್ ಔಟ್ ಮಾಡಬೇಕಾಗತ್ತೆ. ಮೊದಲನೇದಾಗಿ ಶಕ್ತಿಕಾಂತ್ ದಾಸ್, ರಘುರಾಮ್ ರಾಜನ್, ಅರವಿಂದ್ ಪನ್ಗರಿಯಾ, ಅಲೋಕ್ ಗಾಂಧಿ ಅಂತಕ್ಕಂಥದ್ದು ಆಯ್ಕೆಗಳಿದ್ದಾವೆ. ಈ ಒಂದು ಆಯ್ಕೆಗಳ ಪ್ರಕಾರ ಸರಿಯಾದ ಉತ್ತರ ಆಯ್ಕೆ ಮಾಡಬೇಕಾಗಿರ್ತಕ್ಕಂಥದ್ದು ನೋಡೋದಾದರೆ ಸಿ ಆಯ್ಕೆ ಸರಿಯಾಗಿರ್ತಕ್ಕಂಥದ್ದು. ಪ್ರಸ್ತುತ ಹದಿನಾರನೇ ಹಣಕಾಸು ಆಯೋಗದ ಅಧ್ಯಕ್ಷರಾಗಿ ಅರವಿಂದ್ ಪನ್ಗರಿಯಾರವರು ನೇಮಕಗೊಂಡಿರ್ತಕ್ಕಂಥವರು. ಹದಿನೈದನೇ ಹಣಕಾಸು ಆಯೋಗನೂ ಮುಖ್ಯ ಆಗಿರ್ತದೆ. ಹದಿನೈದನೇ ಹಣಕಾಸು ಆಯೋಗದ ಅಧ್ಯಕ್ಷರು ಯಾರು ಅಪ್ಪ ಅಂತ ಕೇಳಿದ್ರೆ ಎನ್ ಕೆ ಸಿಂಗ್ ಅಂತಕ್ಕಂಥವ್ರು. ಎನ್ ಕೆ ಸಿಂಗ್ ಅಂತಕ್ಕಂಥವ್ರು ಇವರು ಹದಿನೈದನೇ ಹಣಕಾಸು ಆಯೋಗದ ಅಧ್ಯಕ್ಷರಾಗಿದ್ದರು. ಇವರ ಅವಧಿ ಮುಕ್ತಾಯದ ನಂತರ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರ ಅವಧಿಯಲ್ಲಿ ಮುಕ್ತಾಯ ಆಗ್ತದ. ಅವರ ನಂತರ ಹದಿನಾರನೇ ಹಣಕಾಸು ಆಯೋಗ ನೇಮಕಗೊಂಡಿರ್ತಕ್ಕಂಥದ್ದು ಅರವಿಂದ್ ಪನಗರಿಯ ಅದರ ಅಧ್ಯಕ್ಷರಾಗಿರುತ್ತಾರೆ ಅಂತಕ್ಕಂಥದ್ದು. ಐದನೇ ಪ್ರಶ್ನೆ, ಭಾರತ ಮತ್ತು ಯಾವ ದೇಶದ ನಡುವೆ ಜಂಟಿ ಮಿಲಿಟರಿ ಸಮರಾಭ್ಯಾಸ ಆಗಿರ್ತಕ್ಕಂಥ ಅಥವಾ ಮಿಲಿಟರಿ ವ್ಯಾಯಾಮ ಆಗಿರ್ತಕ್ಕಂಥ ಡೆಸರ್ಟ್ ಸೈಕ್ಲೋನ್ ಅಂತಕ್ಕಂಥದ್ದು ಡೆಸರ್ಟ್ ಸೈಕ್ಲೋನ್ ಅಂತಕ್ಕಂಥದ್ದು ನಡೆಸಲಾಗುತ್ತದೆ ಅಥವಾ ನಡೆಯುತ್ತಿದೆ ಅಂತಕ್ಕಂಥದ್ದು ಪ್ರಶ್ನೆ ಆಗ್ತದೆ. ಈ ಒಂದು ಡೆಸರ್ಟ್ ಸೈಕ್ಲೋನ್ ಅಂತಕ್ಕಂಥದ್ದು ಯಾವ ದೇಶದ ನಡುವೆ ನಡೀತಕ್ಕಂಥ ಸಮರಾಭ್ಯಾಸ ಆಗಿದೆ? ಒಂದು ನಮ್ಮ ಭಾರತ ದೇಶ, ಅದರ ಜೊತೆಗೆ ಇನ್ನೊಂದು ಜಂಟಿಯಾಗಿ ನಡೆಸ್ತಕ್ಕಂಥ ಒಂದು ವ್ಯಾಯಾಮವಾಗಿದೆ ಮಿಲಿಟರಿ ವ್ಯಾಯಾಮ ಅಂತಕ್ಕಂಥದ್ದು ಡೆಸರ್ಟ್ ಸೈಕ್ಲೋನ್ ಅಂತಕ್ಕಂಥದ್ದು. ಕೊಟ್ಟಿರ್ತಕ್ಕಂಥ ಕೆಳಗಿನ ದೇಶಗಳಲ್ಲಿ ಒಂದು ದೇಶವನ್ನು ಹೊಂದಾಣಿಕೆ ಮಾಡಬೇಕಾಗಿರ್ತದೆ. ಯಾವುದಂದರೆ Mongolia, Qatar, United Arab Emirates ಅಂತಕ್ಕಂಥದ್ದು, ಬಹ್ರೇನ್. ಈ ನಾಲ್ಕು ದೇಶಗಳಲ್ಲಿ ಒಂದು ದೇಶ ನಮ್ಮ ಭಾರತದೊಂದಿಗೆ ಜಂಟಿ ಸಮರಾಭ್ಯಾಸವಾಗಿರ್ತಕ್ಕಂಥ ಡೆಸರ್ಟ್ ಸೈಕ್ಲೋನನ್ನು ನಡೆಸುತ್ತದೆ. ಅದು ಯಾವ ದೇಶ ಅಂದರೆ ಸರಿಯಾದ ಉತ್ತರ ನೋಡೋದಾದರೆ ಆಯ್ಕೆ ಸಿ ಸರಿಯಾಗಿರ್ತಕ್ಕಂಥದ್ದು, ಯುನೈಟೆಡ್ ಅರಬ್ ಎಮಿರೇಟ್ಸ್ ಅಂತಕ್ಕಂಥ ದೇಶದೊಂದಿಗೆ ಭಾರತ ಜಂಟಿಯಾಗಿ ಡೆಸರ್ಟ್ ಸೈಕ್ಲೋನ್ ಅಂತಕ್ಕಂಥ ಒಂದು ಮಿಲಿಟರಿ ಸಮರಾಭ್ಯಾಸವನ್ನು ನಡೆಸಲಾಗುತ್ತದೆ ಅಂತಕ್ಕಂಥದ್ದು.
ಮುಂದಿನ ಪ್ರಶ್ನೆ ನೋಡೋಣ. ಯಾವ ಆಟಗಾರ Scottish Junior Open Squash under nineteen ಪ್ರಶಸ್ತಿಯನ್ನು ಗೆದ್ದರು ಅಂತಕ್ಕಂಥದ್ದು. ಈ ಒಂದು ಪ್ರಶಸ್ತಿಗೆ ಭಾಜನರಾದವರು ಯಾರು ಅಂತಕ್ಕಂಥದ್ದು. Junior Open Squash under nineteen ಪ್ರಶಸ್ತಿಯನ್ನು ಗೆದ್ದವರು ಯಾರು ಅಂತಕ್ಕಂಥದ್ದು. ಆಯ್ಕೆಗಳಿದ್ದಾವೆ: ಅನಾಹತ್ ಸಿಂಗ್, ಜೋಸ್ನಾ ಚಿನ್ನಪ್ಪ, ಸೌರಭ್ ಘೋಷಾಲ್, ಆದಿತಿ ಜಗತಾಪ್ ಅವರು ಅಂತಕ್ಕಂಥದ್ದು ಆಯ್ಕೆಗಳು ಕೊಟ್ಟಿರ್ತಾರೆ. ಈ ಒಂದು ಆಯ್ಕೆಗಳಲ್ಲಿ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ನೋಡೋದಾದರೆ ಆಯ್ಕೆ ಎ ಸರಿಯಾಗಿರ್ತಕ್ಕಂಥದ್ದು, ಅನಾಹತ್ ಸಿಂಗ್ ಅವರು. ಅನಾಹತ್ ಸಿಂಗ್ ಅವರು ಒಂದು Scottish Junior Open Squash under nineteen ಪ್ರಶಸ್ತಿಯನ್ನು ಇವರು ಗೆದ್ದಿರತಕ್ಕಂಥವ್ರು. ಏಳನೇ ಪ್ರಶ್ನೆ ನೋಡ್ತಾ ಹೋಗೋಣ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ನಾಲ್ಕರ ಖೇಲೋ ಇಂಡಿಯಾ ಯೂತ್ ಗೇಮ್ಸನ್ನು ಯಾವ ರಾಜ್ಯದಲ್ಲಿ ಆಯೋಜಿಸಲಾಗುತ್ತಿದೆ ಅಂತಕ್ಕಂಥದ್ದು. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಖೇಲೋ ಇಂಡಿಯಾ ಯೂತ್ ಗೇಮ್ಸ್ ಅಂತಕ್ಕಂಥದ್ದು ಯಾವ ರಾಜ್ಯದಲ್ಲಿ ನಡೆಸಲಾಗುತ್ತಿದೆ? ಆಯ್ಕೆಗಳಿದ್ದಾವೆ, ನೋಡ್ತಾ ಹೋಗೋಣ. ರಾಜಸ್ಥಾನ, ಉತ್ತರ ಪ್ರದೇಶ, ಹರಿಯಾಣ, ತಮಿಳುನಾಡು ಅಂತಕ್ಕಂಥದ್ದು. ಈ ಆಯ್ಕೆಗಳ ಪ್ರಕಾರ ನೋಡೋದಾದರೆ ಸರಿಯಾದ ಉತ್ತರ ತಮಿಳುನಾಡಿನಲ್ಲಿ, ಡಿ ಆಯ್ಕೆ ಸರಿಯಾಗಿರ್ತಕ್ಕಂಥದ್ದು. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಖೇಲೋ ಇಂಡಿಯಾ ಯೂತ್ ಗೇಮ್ಸ್ ಅಂತಕ್ಕಂಥದ್ದು ತಮಿಳುನಾಡಿನಲ್ಲಿ ನಡೆಸಲು ಉದ್ದೇಶಿಸಲಾಗಿದೆ ಅಂತಕ್ಕಂಥದ್ದು. ಎರಡು ಸಾವಿರದ ಇಪ್ಪತ್ತ್ಮೂರರ ಎರಡು ಸಾವಿರದ ಇಪ್ಪತ್ತ್ಮೂರರ ಖೇಲೋ ಇಂಡಿಯಾ ಯೂತ್ ಗೇಮ್ಸ್ ಅಂತಕ್ಕಂಥದ್ದು ಮಧ್ಯಪ್ರದೇಶದಲ್ಲಿ ಜರುಗಿತು ಅಂತಕ್ಕಂಥದ್ದು. ಮಧ್ಯಪ್ರದೇಶ ಅಂತಕ್ಕಂಥದ್ದು ಮಧ್ಯಪ್ರದೇಶದಲ್ಲಿ ಜರುಗಿತು ಅಂತಕ್ಕಂಥದ್ದು ನಾವು ನೆನಪಿನಾಗ ಇಟ್ಕೊಳ್ಳೋಕೆ ಇಟ್ಕೋಬೇಕಾಗುತ್ತೆ. ಮುಂದೆ ನೋಡೋಣ. ಸ್ವಸಹಾಯ ಗುಂಪುಗಳು ಉತ್ಪ ಉತ್ಪನ್ನಗಳು ವ್ಯಾಪ್ತಿಯನ್ನು ಹೆಚ್ಚಿಸಲು ಗ್ರಾಮೀಣಾಭಿವೃದ್ಧಿ ಸಚಿವಾಲಯವು ಯಾರೊಂದಿಗೆ ಒಪ್ಪಂದಕ್ಕೆ ಸಹಿ ಹಾಕಿತು ಅಂತಕ್ಕಂಥದ್ದು. ಸ್ವಸಹಾಯ ಗುಂಪುಗಳ ಉತ್ಪನ್ನಗಳು ವ್ಯಾಪ್ತಿಯನ್ನು ಹೆಚ್ಚಿಸೋದಕ್ಕೋ ಹೆಚ್ಚಿಸೋದಕ್ಕೋಸ್ಕರ ಗ್ರಾಮೀಣಾಭಿವೃದ್ಧಿ ಸಚಿವಾಲಯವು ಯಾರೊಂದಿಗೆ ಒಪ್ಪಂದಕ್ಕೆ ಸಹಿ ಹಾಕಿತ್ತು ಅಂತಕ್ಕಂಥದ್ದು ನೋಡ್ತಾ ಹೋಗೋಣ. Jio Mart, Amazon, Big Basket, Flipkart ಅಂತಕ್ಕಂಥದ್ದು ಈ ಒಂದು ಸಂಸ್ಥೆಗಳೊಂದಿಗೆ ಒಪ್ಪಂದ ಮಾಡಿಕೊಂಡಿದೆ. ಯಾವುದು? ಸ್ವಸಹಾಯ ಗುಂಪುಗಳ ಉತ್ಪನ್ನವನ್ನು ವ್ಯಾಪ್ತಿಯನ್ನು ಹೆಚ್ಚಿಸೋದಕ್ಕೋಸ್ಕರ ಈ ಒಂದು ಕಂಪ್ನಿಗಳದಾವ. ಇವು ಯಾವ ಕಂಪ್ನಿ ಜೊತೆ ಒಪ್ಪಂದವಾಗಿದೆ ಅಂತಕ್ಕಂಥದ್ದು ಇಲ್ಲಿ ನಾವು ಫೈಂಡ್ ಔಟ್ ಮಾಡಬೇಕಾಗತ್ತೆ. ಇದಕ್ಕೆ ಸರಿಯಾದ ಉತ್ತರ ನೋಡೋದಾದರೆ ಆಯ್ಕೆ ಎ ಸರಿಯಾಗಿರ್ತಕ್ಕಂಥದ್ದು, ಜಿಯೋ ಮಾರ್ಟ್ ಅಂತಕ್ಕಂಥದ್ದು. ಜಿಯೋ ಮಾರ್ಟ್ನೊಂದಿಗೆ ಒಪ್ಪಂದಕ್ಕೆ ಸಹಿ ಹಾಕಲಾಗಿದೆ ಅಂತಕ್ಕಂಥದ್ದು. ಇವೆಲ್ಲ ಆನ್ಲೈನ್ ಮಾರ್ಕೆಟ್ಗಳಾಗಿವೆ.
ಒಂಬತ್ತನೇ ಪ್ರಶ್ನೆ, ಪಶ್ಚಿಮ ಬಂಗಾಳ ಸರ್ಕಾರವು ಯಾವ ನದಿ ದಡದಲ್ಲಿ ಟೀ ಪಾರ್ಕನ್ನು ಅಭಿವೃದ್ಧಿಪಡಿಸಲು ಯೋಜಿಸಿದೆ ಅಂತಕ್ಕಂಥದ್ದು. ಟೀ ಪಾರ್ಕ್ ಅಂತಕ್ಕಂಥದ್ದು ಯಾವ ನದಿಯ ದಂಡೆ ಮೇಲೆ ನಿರ್ಮಾಣ ಮಾಡಲು ಪಶ್ಚಿಮ ಬಂಗಾಳ ಸರ್ಕಾರ ನಿರ್ಧರಿಸಲಾಗಿದೆ ಅಂತಕ್ಕಂಥದ್ದು. ನೋಡ್ತಾ ಹೋಗ್ತೀವಿ. ಗಂಗಾ ನದಿ, ಹೂಗ್ಲಿ ನದಿ, ಅಂಜನಾ ನದಿ, ಕಾಳಿಂದಿ ನದಿ ಅಂತಕ್ಕಂಥದ್ದು. ಯಾವ ನದಿ ದಂಡೆ ಮೇಲೆ ಟೀ ಪಾರ್ಕನ್ನು ಅಭಿವೃದ್ಧಿಪಡಿಸಲು ಪಶ್ಚಿಮ ಬಂಗಾಳ ಸರ್ಕಾರ ಯೋಜನೆಯನ್ನು ರೂಪಿಸಿದೆ ಅಂತಕ್ಕಂಥದ್ದು ನೋಡ್ತಾ ಹೋಗ್ತೀವಿ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಹೂಗ್ಲಿ ನದಿ ದಂಡೆಯ ಮೇಲೆ, ಹೂಗ್ಲಿ ನದಿ ದಂಡೆಯ ಮೇಲೆ ಟೀ ಪಾರ್ಕನ್ನು ಸ್ಥಾಪಿಸಲು ಪಶ್ಚಿಮ ಬಂಗಾಳ ಸರ್ಕಾರ ನಿರ್ಧರಿಸಿದೆ ಅಂತಕ್ಕಂಥದ್ದು. ಬಿ ಆಯ್ಕೆ ಸರಿಯಾಗಿದೆ. ಮುಂದಿನ ಪ್ರಶ್ನೆ ನೋಡ್ತಾ ಹೋಗೋಣ. Why Bharat Matters, Why Bharat Matters ಎಂಬ ಶೀರ್ಷಿಕೆಯ ಪುಸ್ತಕವನ್ನು ಇತ್ತೀಚೆಗೆ ಬಿಡುಗಡೆ ಮಾಡಿದ ಲೇಖಕರು ಯಾರು ಅಂತಕ್ಕಂಥವ್ರು. ಆ ಪುಸ್ತಕದ ಲೇಖಕರು ಯಾರು? ವೈ ಭಾರತ್ ಮ್ಯಾಟರ್ಸ್ ಅಂತಕ್ಕಂಥದ್ದು ಮುಖ್ಯ ಆಗಿರ್ತದ. ಮುಂದೆ ಬರ್ತಕ್ಕಂಥ ಪರೀಕ್ಷೆಯಲ್ಲಿ ಕೇಳ್ತಕ್ಕಂಥ ಚಾನ್ಸಸ್ ಖಂಡಿತವಾಗಿ ಇರ್ತದ. ಇಂಥ ಪ್ರಶ್ನೆಗಳೇ ಹೆಚ್ಚಾಗಿ ಕೇಳ್ತಕ್ಕಂಥದ್ದು. ಈ ಒಂದು ಪ್ರಶ್ನೆ ಶೀರ್ಷಿಕೆಯ ಪುಸ್ತಕವನ್ನು ಬಿಡುಗಡೆ ಮಾಡಿದವರು ಯಾರು ಅಂತಕ್ಕಂಥದ್ದು. ಇಲ್ಲಿ ಆಯ್ಕೆಗಳಿದ್ದಾವೆ: ಅಮಿತ್ ಶಾ, ನಿರ್ಮಲಾ ಸೀತಾರಾಮನ್, ಎಸ್ ಜೈಶಂಕರ್, ರಾಜನಾಥ್ ಸಿಂಗ್. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ನೋಡೋದಾದರೆ ಸಿ ಆಯ್ಕೆ ಸರಿಯಾಗಿರ್ತಕ್ಕಂಥದ್ದು. ಎಸ್ ಜೈಶಂಕರ್ ಅವರು ಈ ಪುಸ್ತಕವನ್ನು ಬಿಡುಗಡೆ ಮಾಡಿದ ಲೇಖಕರಾಗಿದ್ದಾರೆ ಅಂತಕ್ಕಂಥದ್ದು. ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾವು ಇಲ್ಲಿಯವರೆಗೆ ಪ್ರಮುಖವಾಗಿ ಹತ್ತು ಪ್ರಶ್ನೆಗಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಕೇಳಬಹುದಾದಂಥ ಮೊದಲ ಜನವರಿ ತಿಂಗಳ ಮೊದಲ ಒಂದು Current affairs ಆಗ್ಯದ. ಹತ್ತು ಪ್ರಶ್ನೆಗಳು ಕೂಡ ಇಂಪಾರ್ಟೆಂಟ್ ಆಗಿರ್ತವೆ. ಅದಕ್ಕೋಸ್ಕರ ಕೊನೆಯವರೆಗೆ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು ಅಂತಕ್ಕಂಥದ್ದು.